ನಮಸ್ಕಾರ ಸ್ನೇಹಿತರೆ, Angel yubha kannadati YouTube ಚಾನೆಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮ್ಯಾನಿಫೆಸ್ಟೇಶನ್ ಎಂದರೇನು? ಮ್ಯಾನಿಫೆಸ್ಟೇಶನ್ ಎಂದರೆ ನಮ್ಮ ಆಲೋಚನೆಗಳು, ಭಾವನೆಗಳು, ವಿಶ್ವಾಸಗಳು ಮತ್ತು ಮನಸ್ಸಿನ ಶಕ್ತಿ ಬಳಸಿ ನಮ್ಮ ಕನಸುಗಳನ್ನು, ಗುರಿಗಳನ್ನು ಮತ್ತು ಆಶಯಗಳನ್ನು ವಾಸ್ತವವಾಗಿ ಆಕರ್ಷಿಸುವ ಪ್ರಕ್ರಿಯೆ. ಇದು ಆಕರ್ಷಣಾ ನಿಯಮ ಅಂದ್ರೆ law of attraction ಮತ್ತು ಮನಸ್ಸಿನ ಪ್ರಬಲ ಶಕ್ತಿಯನ್ನು ಬಳಸಿಕೊಂಡು ನಮ್ಮ ಇಚ್ಛಿತ ಫಲಿತಾಂಶವನ್ನು ಪಡೆಯುವ ಒಂದು ತಂತ್ರ. ಈ ಧ್ಯಾನ ಪ್ರಕ್ರಿಯೆ ಏಕೆ ಮುಖ್ಯ? ಮನಸ್ಸಿನ ಶಕ್ತಿಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಆಕರ್ಷಣಾ ನಿಯಮವನ್ನು ಪರಿಣಾಮಕಾರಿಯಾಗಿ ಬಳಸಲು ಅನುಕೂಲವಾಗುತ್ತದೆ. ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಮ್ಮ ಉದ್ದೇಶಗಳು ಮತ್ತು ಆಕಾಂಕ್ಷೆಗಳನ್ನು ಸ್ಪಷ್ಟವಾಗಿ ಮನಸ್ಸಿನಲ್ಲಿ ಮೂಡಿಸುತ್ತದೆ. ಆಧ್ಯಾತ್ಮಿಕ ಮತ್ತು ಮಾನಸಿಕ ಸಮತೋಲನವನ್ನು ಸಾಧಿಸಲು ನೆರವಾಗುತ್ತದೆ. ನೋಡಿದ್ರಲ್ಲ ಧ್ಯಾನದ ಪ್ರಕ್ರಿಯೆ ಏಕೆ ಮುಖ್ಯ ಅಂತ? ಈಗ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ನೋಡೋಣ. ನಮ್ಮ ಸಬ್ ಕಾನ್ಸಿಯ ನಮ್ಮ ಸಬ್‌ಕಾನ್ಶಿಯಸ್ ಮೈಂಡ್ ಅತ್ಯಂತ ಪ್ರಭಾವಶಾಲಿಯಾಗಿದ್ದು, ನಾವು ನಿರಂತರವಾಗಿ ಅದಕ್ಕೆ ನೀಡುವ ಆಲೋಚನೆಗಳು ಮತ್ತು ಭಾವನೆಗಳು ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ನ್ಯೂರೋಪ್ಲಾಸ್ಟಿಸಿಟಿ ಎಂಬ ತತ್ವದ ಪ್ರಕಾರ ನಾವು ನಿಯಮಿತವಾಗಿ ಒಂದೇ ಆಲೋಚನೆಗಳನ್ನು ಪುನರಾವೃತ್ತಿ ಮಾಡಿದರೆ ನಮ್ಮ ಮೆದುಳಿನ ನರಗಳು ಆ ದಾರಿಯಲ್ಲೇ ಹೊಸ ಸಂಪರ್ಕಗಳನ್ನು ನಿರ್ಮಿಸುತ್ತವೆ. ಇದರಿಂದ ನಮ್ಮ ಬದುಕು ಬದಲಾಯಿಸಬಹುದು. ಧ್ಯಾನ ಮಾಡುವುದರಿಂದ ಅಲ್ಫಾ ಮತ್ತು ಥೀಟಾ ತರಂಗಗಳು ಹೆಚ್ಚಾಗುತ್ತವೆ. ಇದು ಶಕ್ತಿಯುತ ಮ್ಯಾನಿಫೆಸ್ಟೇಶನ್ ಸ್ಥಿತಿಗೆ ಸಹಾಯ ಮಾಡುತ್ತದೆ. ನಮ್ಮ ಮನಸ್ಸಿನ ಶಕ್ತಿ ಮತ್ತು ಧ್ಯಾನ ಇದರ ಪ್ರಭಾವ ನೋಡೋಣ ಬನ್ನಿ. ನಮ್ಮ ಮೆದುಳಿನಲ್ಲಿ ದುಡುಕಿನ ಸ್ಥಿತಿ ಅಂದರೆ ಬೀಟಾ ಸ್ಟೇಟ್ ಇದ್ದರೆ ನಾವು ಅಲುಗಾಡುವ ಮನಸ್ಸಿನಿಂದ ಏನನ್ನೂ ಆಕರ್ಷಿಸಲು ಸಾಧ್ಯವಿಲ್ಲ. ಆದರೆ ಧ್ಯಾನ ಮಾಡಿದಾಗ ನಾವು ಅಲ್ಫಾ ಮತ್ತು ಥೀಟಾ ಸ್ಥಿತಿಗೆ ತಲುಪುತ್ತೇವೆ. ಇದು ನಮ್ಮ ಸಬ್‌ಕಾನ್ಶಿಯಸ್ ಮೈಂಡ್ ಅನ್ನು ತೆರೆಯುತ್ತದೆ. ಧ್ಯಾನದಿಂದ ಮ್ಯಾನಿಫೆಸ್ಟೇಶನ್ ಹೇಗೆ ಸಹಾಯ ಮಾಡುತ್ತದೆ ನೋಡೋಣ. ಆಲೋಚನೆಗಳನ್ನು ಶಕ್ತಿಯುತವಾಗಿ ರೂಪಿಸುತ್ತದೆ. ನಕಾರಾತ್ಮಕ ಭಾವನೆಗಳನ್ನು ನಿವಾರಿಸುತ್ತದೆ. ಚೇತನ ಮತ್ತು ಅಚೇತನ ಮನಸ್ಸಿನ ಸಂಪರ್ಕವನ್ನು ಒದಗಿಸುತ್ತದೆ, ಅಂದರೆ ಕಾನ್ಸಿಯಸ್ ಮತ್ತು ಸಬ್‌ಕಾನ್ಶಿಯಸ್ ಮೈಂಡ್. ಧೈರ್ಯ, ಶ್ರದ್ಧೆ, ವಿಶ್ವಾಸ ಮತ್ತು ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮ್ಯಾನಿಫೆಸ್ಟೇಶನ್ ಅಥವಾ ಧ್ಯಾನದ ತತ್ವಗಳು ಏನೇನಂತ ನೋಡೋಣ. ವಿಶ್ವಾಸ ಶಕ್ತಿಯ ಮಹತ್ವ. ನಾವು ನಂಬಿದಷ್ಟು ಶಕ್ತಿಯುತವಾಗುತ್ತೇವೆ ಎಂಬ ತತ್ವ. ನೀವು ನಿಮ್ಮ ಕನಸುಗಳನ್ನು ಸಾಧಿಸಲು ಶಕ್ತಿವಂತರಾಗಿರಿ ಎಂಬ ವಿಶ್ವಾಸವಿರಬೇಕು. ಕೃತಜ್ಞತೆಯ ಪ್ರಭಾವ ಅಂದರೆ ಪವರ್ ಆಫ್ ಗ್ರಾಟಿಟ್ಯೂಡ್. ವಿಶ್ವದ ಶಕ್ತಿಗೆ ಧನ್ಯವಾದ ಸಲ್ಲಿಸಿದಾಗ ಅದು ನಿಮಗೆ ಇನ್ನಷ್ಟು ದಯೆ ತೋರಿಸುತ್ತದೆ.
ಎಮೋಷನಲ್ ವೈಬ್ರೇಷನ್ಸ್, ನೀವು ಎಂತಹ ಭಾವನೆಗಳನ್ನು ಕಳಿಸುತ್ತೀರೋ ಅದೇ ತರಹದ ಪರಿಣಾಮಗಳು ನಿಮ್ಮ ಜೀವನಕ್ಕೆ ಮರಳುತ್ತವೆ. ಸೌಂದರ್ಯ, ಸಂತೋಷ, ಶಾಂತಿ ಮತ್ತು ಕೃತಜ್ಞತೆಯ ಭಾವನೆಗಳನ್ನು ಹೆಚ್ಚಿಸುವುದು ಅವಶ್ಯಕವಾಗಿ ಅವಶ್ಯಕತೆವಾಗಿ. ಮ್ಯಾನಿಫೆಸ್ಟೇಶನ್ ಧ್ಯಾನದ ಹಂತಗಳು ಏನೇನಂತ ನೋಡೋಣ ಬನ್ನಿ. ಮೊದಲನೆಯದು ಸ್ಥಳ ಆಯ್ಕೆ. ಶಾಂತಿಯುತ ಪರಿಸರ ಧ್ಯಾನಕ್ಕೆ ಅನುಕೂಲವಾದ ಸ್ಥಳ. ಎರಡನೆಯದು ಸರಿಯಾದ ಆಸನ, ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಳುವುದು. ಮೂರನೆಯದು ಉಸಿರಾಟದ ನಿಯಂತ್ರಣ ಅಂದರೆ ಬ್ರೀದಿಂಗ್ ಟೆಕ್ನಿಕ್, ಡೀಪ್ ಬ್ರೀದಿಂಗ್ ಮತ್ತು ಪ್ರಾಣಾಯಾಮ ಮಾಡುವುದು. ನಾಲ್ಕನೆಯದು ಅಫರ್ಮೇಷನ್ ಪುನರಾವೃತ್ತಿ ಅಂದರೆ ರಿಪೀಟಿಂಗ್ ಅಫರ್ಮೇಷನ್, ಮಾಂತ್ರಿಕ ವಾಕ್ಯಗಳನ್ನು ಪುನರಾವೃತ್ತಿ ಮಾಡುವುದು. ಐದನೆಯದು Visualization ಟೆಕ್ನಿಕ್ಸ್, ನೀವು ಬಯಸಿದ ಜೀವನವನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ನೋಡುವುದು. ಧನ್ಯತಾ ಭಾವ, ಫೀಲಿಂಗ್ ಗ್ರಾಟಿಟ್ಯೂಡ್, ಕೃತಜ್ಞತೆ ವ್ಯಕ್ತಪಡಿಸುವುದು. ಸ್ನೇಹಿತರೆ, ನಾನು ನಿಮಗೆ ಬೇಕಾದರೆ Visualization ಟೆಕ್ನಿಕ್ಸ್ ಮತ್ತು ಮ್ಯಾನಿಫೆಸ್ಟೇಶನ್ ಟೆಕ್ನಿಕ್ಸ್ ನಾನು ಬೇರೆ ವಿಡಿಯೋದಲ್ಲಿ ವಿಸ್ತೃತವಾಗಿ ಹೇಳ್ಕೊಡ್ತೇನೆ. ಈಗ ವಾಸ್ತವ ಜೀವನದ ಅನುಭವಗಳು ಏನೇನಂತ ನೋಡೋಣ. ಕೆಲವು ಮಹಾನ್ ವ್ಯಕ್ತಿಗಳು ತಮ್ಮ ನಿಜ ಜೀವನದಲ್ಲಿ ಮ್ಯಾನಿಫೆಸ್ಟೇಶನ್ ಮಾಡಿ ಹೇಗೆ ಸಕ್ಸಸ್ ಕಂಡಿದ್ದಾರೆ. ಮೊದಲನೇದಾಗಿ ಅಮೀರ್ ಖಾನ್ ಅವರು. ಅವರು Visualization ಮೆಥಡ್ ಬಳಸಿ ಸಕ್ಸಸ್ ಕಂಡ್ರು. ಇನ್ನು Apollo eleven moon landing affirmation ಅನ್ನು ಬಳಸಿ ಅಪೋಲೋ ಕಂಪನಿಯ ಮಾಲೀಕರು ಯಶಸ್ಸನ್ನು ಕಂಡರು. ಆಮೇಲೆ law of attraction practical use ಮಾಡಿ ಸ್ಟೀವ್ ಅವರು ಸ್ಟೀವ್ ಜಾಬ್ಸ್ ಅವರು ಸಕ್ಸಸ್ ಕಂಡರು. ಆಧುನಿಕ ಮ್ಯಾನಿಫೆಸ್ಟೇಶನ್ ತಂತ್ರಗಳು ಯಾವ್ಯಾವ ಅಂದ್ರೆ ಮೂರು ಆರು ಒಂಬತ್ತು ಟೆಕ್ನಿಕ್, ಆಮೇಲೆ ಸ್ಕ್ರಿಪ್ಟಿಂಗ್, ಆಮೇಲೆ ಕ್ರಿಸ್ಟಲ್ ಮ್ಯಾನಿಫೆಸ್ಟೇಶನ್ ಮೆಥಡ್ಸ್. ಈ ಮೂರು ವಿಷಯಗಳ ಮೇಲೆ ನಾನು ಇನ್ನೊಂದು ಸಪರೇಟ್ ಡೀಪ್ ಆಗಿ ವಿಡಿಯೋನ ಮಾಡಿಕೊಡ್ತೇನೆ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡೋಣ, ಇಪ್ಪತ್ತೊಂದು ದಿನಗಳ ಮ್ಯಾನಿಫೆಸ್ಟೇಶನ್ ಚಾಲೆಂಜ್ ನಾವು ಯಾವ ರೀತಿ ತಗೊಳ್ಬೇಕು, ಇದ್ರ ಬಗ್ಗೆನೂ ನಾನು ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ವಿಡಿಯೋ ಮಾಡ್ತೀನಿ. ಈಗ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ, ಒಂದನೇ ವಾರದಲ್ಲಿ ಅಫರ್ಮೇಷನ್ ಮತ್ತು ಮೆಡಿಟೇಷನ್ ಮಾಡಿ, ಎರಡನೇ ವಾರದಲ್ಲಿ Visualization ಮತ್ತು ಗ್ರಾಟಿಟ್ಯೂಡ್ ಹೇಳಿ, ಮೂರನೇ ವಾರದಲ್ಲಿ law of attraction ಮತ್ತು ದೇವರಿಗೆ ಸರೆಂಡರ್ ಆಗಿ. ಮ್ಯಾನಿಫೆಸ್ಟೇಶನ್ ಕುರಿತು ಕೆಲವು ಪ್ರಶ್ನೋತ್ತರಗಳನ್ನು ಹೇಳ್ಕೊಡ್ತೇನೆ. ಮ್ಯಾನಿಫೆಸ್ಟೇಶನ್ ಎಷ್ಟು ದಿನ ತೆಗೆದುಕೊಳ್ತದೆ ಹೇಳ ಹೇಳ ನಮ್ಮ ಮನಸ್ಸಿನ ಶಕ್ತಿಯನ್ನು ಪರಿಗಣಿಸಿ ಸರಿಯಾದ ತಂತ್ರವನ್ನು ಅನುಸರಿಸಿದರೆ ಇಪ್ಪತ್ತೊಂದು ದಿನಗಳಲ್ಲಿಯೇ ಪರಿಣಾಮ ಕಾಣಬಹುದು. ಅದು ಹೇಗೆಂದರೆ, ನಮ್ಮ ಸಬ್‌ಕಾನ್ಶಿಯಸ್ ಮೈಂಡ್ ಜಾಗೃತವಾಗಬೇಕಾದ್ರೆ ಇಪ್ಪತ್ತೊಂದು ದಿನ ನಾವು ಮ್ಯಾನಿಫೆಸ್ಟೇಶನ್ ಟೆಕ್ನಿಕ್ ಅನ್ನ ರಿಪೀಟ್ ಆಗಿ ರಿಪೀಟ್ ಆಗಿ ಹೇಳ್ಕೊಳ್ತಾ ಇರಬೇಕು. ಯಾವ ಸಮಯದಲ್ಲಿ ಈ ಧ್ಯಾನ ಉತ್ತಮ? ಬೆಳಗಿನ ಜಾವ ನಾಲ್ಕರಿಂದ ಆರು ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠವಾಗಿದೆ. ರಾತ್ರಿ ಮಲಗುವ ಮೊದಲು ಮಾಡಿದರೆ ಸಬ್‌ಕಾನ್ಶಿಯಸ್ ಮೈಂಡ್ ಶಕ್ತಿಯುತವಾಗುತ್ತದೆ.
ಮ್ಯಾನಿಫೆಸ್ಟೇಶನ್ ವಿಫಲವಾದರೆ ಮತ್ತೆ ಪ್ರಯತ್ನಿಸಬಹುದೇ? ಹೌದು, ಧೈರ್ಯದಿಂದ ಮತ್ತೆ ಪ್ರಾರಂಭಿಸಿ. ಪ್ರತಿಯೊಬ್ಬರಿಗೂ ಮ್ಯಾನಿಫೆಸ್ಟೇಶನ್ ನಿಯಮಗಳು ವ್ಯತ್ಯಾಸವಾಗಿರುತ್ತವೆ. ನಿಮ್ಮ ಕನಸುಗಳನ್ನು ನಿಜವಾಗಿಸಲು ಈ ಮ್ಯಾನಿಫೆಸ್ಟೇಶನ್ ಮೆಡಿಟೇಶನ್ ತಂತ್ರವನ್ನು ನಿತ್ಯವಾಗಿ ಅಭ್ಯಾಸ ಮಾಡಿ. ಇದು ನಿಮ್ಮ ಆರ್ಥಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ನಂಬಿಕೆ, ತಾಳ್ಮೆ, ಧೈರ್ಯ ಮತ್ತು ಪ್ರೀತಿಯ ಶಕ್ತಿಯನ್ನು ಬಲಪಡಿಸಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Angel yubha kannadati ಚಾನೆಲ್ ಅನ್ನು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.